ಬೆಂಗಳೂರು ಅಲಸೂರ್ ಅನ್ನಾ ಮೊದಲಿಯಾರ್ ರಸ್ತೆಯಲ್ಲಿರುವ ಆರ್ಬಿಎಎನ್ಎಂನ ಪ್ರಧಾನ ದರ್ಜೆ ಕಾಲೇಜು ಸಂಸ್ಥಾಪಕರಾದ ಧರ್ಮ ರತ್ನಾಕರ ರೈ ಬಹದ್ದೂರ್ ಆರ್ಕಟ್ ನಾರಾಯಣಸ್ವಾಮಿ ಮೊದಲಿಯಾರ್ 198ನೇ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಆರ್ಬಿಎಎನ್ಎಂ ಶಾಲೆಗಳು ಎಕ್ಸ್ ವಿದ್ಯಾರ್ಥಿಗಳು, ಶಿಕ್ಷಕರು ಪುನರ್ಮಿಲನ ಅದ್ದೂರಿಯಾಗಿ ಸಂಭ್ರಮದಿಂದ ಆಚರಿಸಿದರು. ಮುಖ್ಯ ಅತಿಥಿಯಾಗಿ ಮಧ್ಯಮ ಶಾಲೆಯ ನಿವೃತ್ತ ಶಿಕ್ಷಕಿ ಶ್ರೀಮತಿ ಸಿಲಿಬಾಯಿ ಎಡ್ವಿನ್ ಭಾಗವಹಿಸಿದರು. ಕಾರ್ಯಕ್ರಮವನ್ನು ಶ್ರೀ ವರದರಾಜ್ ಕೆ ಮತ್ತು ವೇಲು ಬಲರಾಮ್ ಅವರ ನೇತೃತ್ವದಲ್ಲಿ ನಡೆಸಲಾಯಿತು. ಮುಖ್ಯ ಅತಿಥಿಗಳು ಜ್ಯೋತಿ ಬೆಳಗಿಸುವ ಮೂಲಕ ಹಾಗೂ ನಾರಾಯಣಸ್ವಾಮಿ ಮೊದಲಿಯಾರ್ ಅವರಿಗೆ ಪುಷ್ಪ ನಮನವನ್ನು ಸಲ್ಲಿಸಿದರು. ಆರ್ಬಿಎಎನ್ಎಂ ಶಾಲೆಯ ನಿವೃತ್ತ ಶಿಕ್ಷಕ ಶಿಕ್ಷಕಿಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು ಹಾಗೂ ಈ ಸಂದರ್ಭದಲ್ಲಿ ಭರತನಾಟ್ಯ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಲಾಗಿತ್ತು ಮತ್ತು ಹಳೆಯ ಶಾಲೆಯ ವಿದ್ಯಾರ್ಥಿಗಳಿಗೆ ನೆನಪಿನ ಕಾಣಿಕೆಯನ್ನ ನೀಡಲಾಯಿತು. ಅದೇ ರೀತಿಯಾಗಿ ಆರ್ಬಿಎಎನ್ಎಂ ಎಕ್ಸ್ ಶಾಲೆಯ ವಿದ್ಯಾರ್ಥಿಗಳಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು.
From whom we can say are even professors today.
நான் அப்பப்போ யூடியூப் போடுற வழக்கம். இந்த நிகழ்ச்சியும் யூடியூப்ல வரும். இந்த ஒரு அரிய வாய்ப்பளித்த அனைவருக்கும் நன்றி.
Sandhya.
Madam, madam.
Sir Ravi sir.
என் பேர் சீலிபா எட்வின். நான் இங்கே 62லேருந்து இந்த RBNM ஸ்கூலில் வேலை செய்கிறேன். 62லேருந்து 63 வரைக்கும் CTSல ஒர்க் பண்ணேன். 63லேருந்து 93 வரைக்கும் 30 வருஷம் மிடில் ஸ்கூலில் வேலை செய்தேன். அதில் என்கிட்ட படித்த பிள்ளைங்க எத்தனையோ பேர் இருக்கிறாங்க. எல்லாரும் இன்றைக்கி அவங்க நல்ல நிலைமையில் இருக்கிறதுக்கு நான் சந்தோஷப்படுறேன். இந்த பிள்ளைங்க எல்லாரும் இன்றைக்கி எல்லாரையும் ஒன்றா ஒரே இடத்துல பார்க்குறதுக்கு கடவுள் உதவி செய்தார். அதுக்காக ரொம்ப நன்றி.
வணக்கம். இன்று கோலாகலமான ஒரு கூட்டம் நடந்தது. மறக்க முடியாத ஒரு நிகழ்ச்சி. அந்த நிகழ்ச்சி என்னவெனில், மாணவர்கள் ஆசிரியர்கள் இணைந்து பணியாற்றிய ஒரு நிகழ்ச்சி. இது வாழ்நாள் முழுக்கம் மறக்க முடியாத ஒரு நிகழ்ச்சியாக நடந்தது. ராய் பகதூர் ஆர்காட் நாராயணசாமி முதலியார் அவர்களின் நினைவு நாள். அந்த நினைவு நாளை கொண்டாட மாணவர்கள் அரும்பாடுபட்டு ஒரு நிகழ்ச்சியை ஏற்படுத்தினார் என்றால் அது மிகையாகாது. அந்த மாணவர் கூட்டத்துக்கு எப்படி நன்றி சொல்லுவது என்பதை என்னால பேச முடியாத ஒரு நிகழ்ச்சியாக இருக்கிறது. ஆகவே மாணவ செல்வங்கள் அனைவருக்குமே என்னுடைய வாழ்த்துக்கள். இந்த கூட்டத்தில் முக்கியமாக சில மாணவர்கள் பேசினார்கள். வள்ளுவரை பற்றியும் அவருடைய எழுதிய நட்பை பற்றியும் கல்வியை பற்றியும் அதனுடைய முக்கியத்துவ பற்றியும் அவர்கள் பேசினார்கள். அது மறக்க முடியாத ஒரு நிகழ்ச்சி.
ನಮಸ್ಕಾರ, ನನ್ನ ಹೆಸರು ವೇಲು ಬಲರಾಮನ್ ಅಂತ. ಇದು Rai Bahadur Arcot Narayanaswamy Mudaliar school reunion, first reunion Indian ರೆಕಾರ್ಡಲ್ಲಿ 150 ಇಯರ್ಸಲ್ಲಿ 198 years ಬರ್ತ್ಡೇಯನ್ನು celebrate ಮಾಡಬೇಕಂತ ನಮ್ಮ ಓಲ್ಡ್ ಅಲ್ಯುಮಿನೈ ಸ್ಟೂಡೆಂಟ್ಸು ಅವ್ರ ಜೊತೆಗೆ ಪ್ಲಸ್ ಬಂದು ನಮ್ಮ ಟೀಚರ್ಸು ಅವ್ರ ಜೊತೆಗೆ ನಾವು ಫೆಲಿಸಿಟೇಷನ್ ಮಾಡಿ ಎಲ್ರಿಗೂ ಒಂದು ಮೊಮೆಂಟಮನ್ನು ಕೊಟ್ಟು ಅವ್ರ ನೆನಪು ಇರೋ ಥರ ನಾವು ಒಳ್ಳೇದು ಮಾಡಿದ್ದೀವಿ ಇಷ್ಟುವರೆಗೆ. ಇದು ಬಂದು ಒಂದು ಇದು ರಿಯೂನಿಯನ್ಗೆ ಒಂದು ಈ ಥರ ಒಂದು ಅವ್ರಿಗೆ ಒಂದು ಜ್ಞಾಪಕ ಇರೋ ಥರ ಒಂದು ಫೆಲಿಸಿಟೇಷನ್ ಮಾಡಿ ನಮ್ಮ ಟೀಚರ್ಸನ್ನು ಕರೆದು ಎಲ್ರಿಗೂ ಒಂದು ಸನ್ಮಾನ ಮಾಡಿ ಇದು ಒಂದು ವಿಶೇಷದಾಗಿ ಮಾಡಿದ್ದೀವಿ. ಇದೊಂದು ಮುಂದೆ ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿ ಎಲ್ರಿಗೂ ಒಂದು ಸಹಾಯ ಮಾಡಬೇಕು. ನಮ್ಮ ರಾಯದ ಬಹದ್ದೂರ್ ಆರ್ಕಾಡ್ ನಾರಾಯಣಸ್ವಾಮಿ ಮೊದಲಿಯಾರವರು ಒಳ್ಳೆ ಎಜುಕೇಷನ್ ಕೊಟ್ಟಿದ್ದಾರೆ. ಈ ಬ್ರಿಟಿಷ್ ಕಾಲದಲ್ಲಿ ಏನೇನೋ ಇಂಗ್ಲೀಷ್ ಬರಬೇಕು, ಎಲ್ಲ ಇಂಗ್ಲೀಷ್ ಓದಬೇಕಂತ ಅವ್ರು ಮುಂದೆ ಬಂದು ಒಂದು ಇಂಗ್ಲೀಷ್ ಕಲವನ್ನು ಅವರು ಒಂದು ಇದು ಮಾಡೋಕ್ಕೆ ಒಂದು ಮುಂದೆ ಪ್ರಾರ್ಥನೆ ಪಟ್ಟು ನಮ್ಮ ತಮಿಳವ್ರಿಗೆಲ್ಲ ಹೆಲ್ಪ್ ಮಾಡಿದ್ದಾರೆ. ಮುಂದೆ ಈ ಹೈಕೋರ್ಟ್ ಕಟ್ಟಿದ್ದು ಅವರೇನೆ. Plus 25 to 30 schools branches ಮಾಡಿ ಎಲ್ರಿಗೂ ಒಂದು ಎಜುಕೇಷನನ್ನು ಕೊಟ್ಟು ಇಷ್ಟುವರೆಗೆ ಮಾಡಿ ಇದೆಲ್ಲ ಬೆಳೆದು ಒಂದು ಒಳ್ಳೆ ಮರ ಥರ ಆಗಿದ್ದಾರೆ. ಎಲ್ಲ ಒಂದು ಒಳ್ಳೆ ಪೋಸ್ಟಲ್ಲಿದ್ದಾರೆ. ಕಮಿಷನರು, ಪೊಲೀಸು, ಜಡ್ಜಸ್ಸು, ಆಮೇಲೆ ಒಳ್ಳೆ ಬಿಸ್ನೆಸ್ ಮ್ಯಾನ್ಗಳು, ಆ ಥರ ಒಂದು ಬೆಳೆಸಿದ್ದಾರೆ ಎಲ್ಲರನ್ನು. ಅವ್ರಿಗೆ ಬಹು ಧನ್ಯವಾದಗಳು ಹೇಳ್ಕೊಳ್ತಾ ಇದ್ದೀನಿ. ಈ ಸುಮಾರು ನಮಗೆ ಒಂದು 12th ಮೇಗೆ ನಾವು ಅಪ್ರೋಚ್ ಮಾಡಿ ಆ ಸ್ಕೂಲ್ ಅವ್ರಿಗೆ, ಪ್ಲಸ್ ಮಿಸ್ಟರ್ ಸಂಜೀವ್ ನಾರಾಯಣನ್, ನಮ್ಮ secretary, RBNMS charity secretary and president and committee team, ಅವ್ರು ನಮಗೆ ಒಂದು ಪರ್ಮಿಷನ್ ಕೊಟ್ಟು ಇಲ್ಲಿ ನಡ್ಸೋಕ್ಕೆ, ಒಂದು ಚೆನ್ನಾಗಿ ಮಾಡೋಕ್ಕೆ ನಮಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ಕೊಳ್ತಾ ಇದ್ದೀನಿ. RBNMS charity ಅವರಿಗೆ ಧನ್ಯವಾದಗಳು, ನಮ್ಮ ಸ್ಟೂಡೆಂಟ್ಸ್ಗೆ ಧನ್ಯವಾದಗಳು, ನಮ್ಮ ಮುಂದೆ ಬಂದಿದ್ದು ಟೀಚರ್ಸ್ಗೆ ಧನ್ಯವಾದಗಳು ಹೇಳ್ಕೊಂಡು ಈ ಮಾತನ್ನು ಮುಗಿಸ್ತೀನಿ.
ನನ್ನ ಹೆಸರು ಭಾಸ್ಕರ್ ಅಂತ. ನಾನು ಒಂದು ಒಬ್ಬ ಮಾಜಿ ಸೈನಿಕ. ಇವಾಗ ನಾನು ಸುಪ್ರೀಂ ಕೇರ್ ಸರ್ವಿಸ್ ಒಂದು ಸಮಿತಿ ನಡೆಸ್ತಾ ಇದ್ದೀನಿ. ಅದರಲ್ಲಿ ಒಂದು 1000 ಜನ ಇವಾಗ ಕೆಲಸ ಮಾಡ್ತಾ ಇದ್ದಾರೆ. ನಾನು ಈ ಸ್ಕೂಲ್ದು one of the oldest student. ಇಲ್ಲಿಂದ ನಂದು ಪ್ರೈಮರಿ, ಮಿಡಿಲ್, ಕಾಲೇಜ್ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ನಾನು ಆರ್ಮಿಗೆ ಜಾಯ್ನ್ ಆಗಿದ್ದೇನೆ. ತುಂಬ ಹೆಮ್ಮೆ ಆಗಿದೆ ಈ ಥರ ಒಂದು organisation, one of the oldest organisation ಇದರಲ್ಲಿ ನಾವು ಓದಿರೋದು. ನಾನು ಥರ್ಡ್ ಜನ್ರೇಷನ್. ನಾನು ಈ ಸ್ಕೂಲ್, ನನ್ನ ತಂದೆನೇ ಇಲ್ಲೇ ಓದಿದ್ದಾರೆ, ನಾನು ಇಲ್ಲೇ ಓದಿದ್ದೀನಿ, ನಮ್ಮ ಮಗನೂ ಇಲ್ಲೇ ಓದಿದ್ದಾರೆ. ಇನ್ನೊಂದು ಈ ಕಮಿಟಿ ವರ್ಗ, ಈ ಆರ್ಗನೈಸಿಂಗ್ ಕಮಿಟಿಗೆ ತುಂಬ ಒಂದು ಧನ್ಯವಾದಗಳು ಹೇಳ್ಬೇಕಂದ್ರೆ, ಯಾಕಂದ್ರೆ ಇಷ್ಟು ಒಂದು ಕೇರ್ ತಗೊಂಡು ಪಾಪ 2 ತಿಂಗಳಾಗಿ ವಿತೌಟ್ ಎನಿ ಎಕ್ಸ್ಪೆಕ್ಟೇಷನ್ಸು ಮಾಡಿಕೊಂಡು ಮಾಡಿದ್ದಾರೆ. ಡೆಫಿನೆಟ್ ಆಗಿ ನಾವು ಒಂದು 1000 ಜನ ಮೇಲ್ಗಡೆ ಇವಾಗ ಜಾಯ್ನ್ ಆಗ್ತಾ ಇದೀವಿ ಈ ಗ್ರೂಪ್ನಲ್ಲಿ. ಇವಾಗ 200 ಇಯರ್ಸ್ ಬರ್ತ್ಡೇ ಇದೆ ನಮ್ಮ ಫೌಂಡರ್ಸ್ದು ಅವರು. ಅದಕ್ಕೆ ನಾವು ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋದಂದ್ರೆ ಇವತ್ತಿಂದ ನಾವು ಪ್ಲಾನ್ ಮಾಡಿದ್ದೀವಿ. Thank you very much.
ಅಂದರು ನಾನು ಇದೇ ಸ್ಕೂಲಲ್ಲಿ 1973ಯಿಂದ ಓದಿರೋದು. ಮತ್ತು ಭಾಳ ಸಂತೋಷ ಆಯಿತು ನಮಗೆ. ಇದು ಯಾವಾಗಲೂ ಮುಂಚೆನೇ ಹಾಕಬೇಕಾಗಿತ್ತು ಈ ರೀತಿ ಎಲ್ಲ ಗ್ಯಾದರಿಂಗ್ಸು. ಬಂದ ಮೇಲೆ ನಮಗೆಲ್ಲ ಒಂದು ಹಿಂದಿಂದ ನಮ್ಮದೆಲ್ಲ ಏನೇನಾಗಿತ್ತು ಅದೆಲ್ಲ ನಮಗೆ ನೆನಪು. Bhupathi, very happy to see you. So ಹಾಗಾಗಿ ಇವತ್ತು ನಮಗೆ ಆ ಒಂದು ಸದುದ್ದೇಶದಿಂದ ನಾವೆಲ್ಲರೂ ಸೇರಿ ಮತ್ತೆ ಈ ಥರ ಸೇರಬೇಕು ಅಂತ ನಮಗೆ ಭಾಳ ಉತ್ಸುಕದಿಂದ ಇದ್ದೀವಿ. ಇನ್ನು ಮುಂದೆ ಆಗುವಂಥ ಅಭಿವೃದ್ಧಿಗಳಿಗೆ ನಮ್ಮನ್ನ ಸೇರಿಸ್ಕೊಂಡು ಇದೇ ಥರ ನಮ್ಮ ಏನಿದೆ ಅಭಿಲಾಷೆ ನಮ್ಮ ಪೂರ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕೋರಿಕೆ.
ನನ್ನ ಹೆಸರು ಬಂದು ಮೀನಾ ಅಂತ. ನಾನು ಇಲ್ಲಿ 1993ಯಿಂದ 2015ವರೆಗೂ RBNMS main ಸ್ಕೂಲಲ್ಲಿ ವರ್ಕ್ ಮಾಡಿದ್ದೀನಿ ಮ್ಯಾಥ್ಸ್ ಟೀಚರಾಗಿ. ಸೊ ಇಲ್ಲಿ ಅಲ್ಯೂಮಿನಿ ಮೀಟ್ ಕರೆದಿದ್ದು ನನಗೆ ತುಂಬ ಸಂತೋಷ ಆಯಿತು. ಎಲ್ಲ ಓಲ್ಡ್ ಸ್ಟೂಡೆಂಟ್ಸ್ನೆಲ್ಲ ನೋಡಿದಾಗಾಯಿತು. ಮತ್ತು ಅವ್ರು ಮಾಡಿದ್ದೆಲ್ಲ ನನಗೆ ತುಂಬ ಇಷ್ಟ ಆಯಿತು. ತುಂಬ ಎಫರ್ಟ್ ಹಾಕಿ ಕಷ್ಟಪಟ್ಟು ಎಲ್ಲ ಮಾಡಿದ್ದಾರೆ. ತುಂಬ ಸಂತೋಷ ಆಯಿತು.
ನಮಸ್ಕಾರ. ಈ RBNMS ಇನ್ಸ್ಟಿಟ್ಯೂಷನ್ನ ಆರ್ಕಾಟ್ ನಾರಾಯಣಸ್ವಾಮಿ ಮೊದಲಿಯಾರ್ ಅವರು ಸುಮಾರು 200 ವರ್ಷ ಮುಂಚೆ ಶುರು ಮಾಡಿದ್ದಾರೆ. ಇಲ್ಲಿನ ಜನರಿಗೆ, ಕಂಟೋನ್ಮೆಂಟ್ ಕಡೆ ಇರೋ, ಹಲ್ಸೂರ್ ಕಡೆ ಇರೋ ಜನರಿಗೆ ಎಜುಕೇಷನ್ ಸಿಗೋಕೆ ಇವರು ಭಾಳ ಮುಖ್ಯವಾದ ಕಾರಣ. ಅದರಲ್ಲೂ ಇಂಗ್ಲೀಷ್ ಮೀಡಿಯಮ್ ಎಜುಕೇಷನ್ನು ಮತ್ತು ಹಲವಾರು ಕನ್ನಡ ಸೇರಿ ಹಲವಾರು ಭಾಷೆಯಲ್ಲಿ ಎಜುಕೇಷನ್ ಸಿಗೋಕೆ ಇವರೇ ಮುಖ್ಯವಾದ ಕಾರಣ.
ಯಾರೂ ಇದನ್ನು ಮರೆಯೋಕ್ಕಾಗಲ್ಲ. ನಮಗೆಲ್ಲ ಇಲ್ಲಿ ಓದಿದ್ದು ತುಂಬ ಹೆಮ್ಮೆ. ನಾನು 87ನೇ ವರ್ಷ SLC ಪಾಸಾದೆ, 92ನೇ ವರ್ಷ ಡಿಗ್ರಿ ಪಾಸಾದೆ ಇದೇ ಇನ್ಸ್ಟಿಟ್ಯೂಷನಲ್ಲಿ. ಯಾರಿಗೂ ತೊಂದರೆ ಇಲ್ದಂಗೆ ಭಾಳ ಒಳ್ಳೆ ಥರ ನಡೆಯೋ ಇನ್ಸ್ಟಿಟ್ಯೂಷನು. ನಮಗೆಲ್ಲ ತುಂಬ ಹೆಮ್ಮೆ ಈ ಇನ್ಸ್ಟಿಟ್ಯೂಷನಲ್ಲಿ. Thank you.